ಪ್ರಪಂಚದ ಎಲ್ಲ ಸಾಮ್ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳಲು Kingdoms Karnataka ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.
ಸ್ನೇಹಿತರೆ, ಅತ್ಯಾಚಾರ ಕೇಸ್ ಮೇಲೆ ಈಗಾಗಲೇ ನೋಡಿ ಪ್ರಜ್ವಲ್ ರೇವಣ್ಣ ಅವರು ಎಷ್ಟು ವರ್ಷ ಜೈಲಿಗೆ ಹೋಗಿದ್ರು ಅಂತಂದರೆ ಈಗಲೂ ಕೂಡ ಜೈಲಲ್ಲೇ ಇದ್ದಾರೆ. ನೋಡಿ, ಜುಲೈ ಈಗ 30ಕ್ಕೆ ಪ್ರಜ್ವಲ್ ರೇವಣ್ಣ ಅವರು ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಮತ್ತು ಏನಾದರೂ ಅವರಲ್ಲಿ ಏನಾದರೂ ಏನು ದೋಷ ಇದೆ ಅಂತ ಅನ್ನೋದು ಕೂಡ ಗೊತ್ತಾಗುತ್ತೆ. ಹಂಗೆ ಮತ್ತೆ ದೋಷ ಏನಾದರೂ ಇದ್ದರೆ ಎಷ್ಟು ವರ್ಷ ಜೈಲು ಶಿಕ್ಷೆ ಆಗುತ್ತೆ ಅಂತ ಕೂಡ ಈಗ ನಿಮಗೆ ಬಿಡಿಸಿ ಹೇಳಬೇಕಾಗುತ್ತೆ. ನೋಡಿ ಪ್ರಜ್ವಲ್ ರೇವಣ್ಣ ಹಾಸನ ಜಿಲ್ಲೆಯ ಒಂದು ಹೊಳೆನರಸೀಪುರ ಅಂತ ಕ್ಷೇತ್ರ ಏನು ಬರುತ್ತೆ, ಆ ಒಂದು ಮನೆ ಕೆಲಸದ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆರೋಪಕ್ಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರು ಬೆಂಗಳೂರಿನ ಪರಪ್ಪನ ಅಗ್ರಹಾರ ಈಗ ಜೈಲಲ್ಲಿರೋ ಒಂದು ಕಾರಣ ತಿಳಿಸಿದ್ದೀನಿ. ಜೈಲಲ್ಲಿ ಯಾಕಿದ್ದಾರೆ ಅಂದರೆ ಒಂದು ಏನೋ ಈ ರೀತಿ ಒಂದು ರೇಪ್ ಕೇಸ್ ಮೇಲೆ ಈ ರೀತಿ ಅತ್ಯಾಚಾರ ಎಸಗಿದ ಮೇಲೆ ಆಗಿತ್ತು ಅಷ್ಟೇ. ಮತ್ತೊಂದೆಡೆ ಈಗ ದಾಖಲಾಗಿರೋ ಒಂದು ಪ್ರಕರಣ ಏನಂತಂತಂದರೆ ಅದಕ್ಕೆ ಸಂಬಂಧಿಸಿದಂತೆ ಒಂದು ಮೈಸೂರು ನಗರದ KR ನಗರ ಅಂತ ನಾವೇನು ತಾಲೂಕು ಕರಿತೀವಿ, ಅಲ್ಲಿ ಮಹಿಳೆ ಪ್ರಕರಣದಲ್ಲಿ ಒಂದು ವಾದ ಮಂಡನೆ ಈಗ ಪೂರ್ತಿಯಾಗಿದೆ. ಈಗ ಅದು ವಾದ ಏನು ಆಗ್ತಾ ಇದೆ ಈಗ ಅದೆಲ್ಲ ತುಂಬ ಪೂರ್ತಿ ಎಲ್ಲ ಫುಲ್ ಆಗಿಬಿಟ್ಟಿದೆ. ಫುಲ್ ಆದಮೇಲೆ ನೆಕ್ಸ್ಟ್ ಈಗ ಮೈಸೂರು ನಗರಕ್ಕೆ ಈಗ KR ನಗರದಿಂದ ಏನು ಕರಿತೀವಿ ಅಲ್ಲಿ ಈಗ ಕೋರ್ಟ್ ಆದೇಶ ಈಗ ಏನು ಹೇಳ್ತಾ ಇದೆ ಅಂತಂದರೆ, ಒಂದು ವೇಳೆ ಪ್ರಜ್ವಲ್ ರೇವಣ್ಣ ಅವರು ದೋಷಿ ಏನಾದರೂ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದರೆ, ಸಾಬೀತಾದರೆ ಎಷ್ಟು ವರ್ಷ ಶಿಕ್ಷೆ ಅನ್ನುವ ಒಂದು ಸಂಪೂರ್ಣ ವಿವರ ಹೇಳ್ತೀನಿ ನೋಡಿ ನಿಮಗೆ. ಎಷ್ಟು ವರ್ಷ ಶಿಕ್ಷೆ ಅಂತ ಗೊತ್ತಾ ಪ್ರಜ್ವಲ್ ರೇವಣ್ಣ ಅವ್ರಿಗೆ? ನೋಡಿ, ಮಾಜಿ ಸಂಸದ ಈಗ ನೋಡಿ ಜುಲೈ 18 ಈಗ ಇವತ್ತು ಈಗಾಗಲೇ ನೆಕ್ಸ್ಟು ಈ ಜುಲೈ 30 ಬರ್ತಾ ಇದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಈಗ ಮೈಸೂರಿನ KR ನಗರದ ಒಂದು ಮಹಿಳೆ ಅತ್ಯಾಚಾರ ತುಂಬ ಪ್ರಕರಣ ಆಗಿರೋದ್ರಿಂದ ಅದೊಂದು ಸಖತ್ ಈಗ ಆ ಮಹಿಳೆ ಮೇಲೇ ಅತ್ಯಾಚಾರ ಎಸಗಿರೋದ್ರಿಂದ ಎಲ್ಲಿ ಹೋಗ್ತಾ ಇದೆ ಆ ಸುದ್ದಿ ಈಗ ನೋಡಿ. ಆ ಮಂಡನೆ ಈಗ ಎಂಥ ಪೂರ್ತಿ ಆಗ್ಬಿಟ್ಟಿದೆ ಅಂತಂದರೆ, ಪ್ರಾಸಿಕ್ಯೂಷನ್ ಪರ ಈಗ SPP BN Jagadish Ashok Naik ಕೂಡ ವಾದವನ್ನು ಮಂಡಿಸಿದ್ದಾರೆ. ಏನಾಗುತ್ತೆ ಅಂದರೆ ಮುಂದೆ ಪ್ರಜ್ವಲ್ ರೇವಣ್ಣ ಪರವಾಗಿ ಈಗ ಆ ಹಿರಿಯ ವಕೀಲ ಏನಿದ್ದಾರೆ ಅವರು ಕೂಡ ಒಂದು ನಳಿನ ಮಾಯಗೌಡ ಅನ್ನೋ ಪ್ರತಿವಾದ ಕೂಡ ಮಂಡಿಸ್ತಾ ಇದ್ದಾರಂತೆ. ಇನ್ನು ಮುಂದೆ ಈ ವಾದ ಪ್ರತಿವಾದ ಇದೆಲ್ಲ ಕೂಡ ಸಂತೋಷ್ ಅಂತ ಒಬ್ಬ ಆಲಿಸಿದ ಒಂದು ಜಡ್ಜ್ ಅಂತ ನಾವೇನು ಕರಿತೀವಿ, ಸಂತೋಷ್ ಗಜಾನನ ಅನ್ನೋರು, ಸಂತೋಷ್ ಗಜಾನನ ಭಟ್ ಅನ್ನೋರು ಕೂಡ ಒಂದು ಆದೇಶವನ್ನು ಕಾಯ್ದಿರಿಸ್ತಾರಂತೆ. ಜುಲೈ 30ಕ್ಕಂತೂ ಒಂದು ತೀರ್ಮಾನ ಬರುತ್ತೆ. ಪ್ರಜ್ವಲ್ ರೇವಣ್ಣನ ಪರ ಬರುತ್ತೋ ವಿರೋಧ ಬರುತ್ತೋ, ಮತ್ತು ಪ್ರಜ್ವಲ್ ರೇವಣ್ಣ ಅವ್ರಿಗೆ ಎಷ್ಟು ವರ್ಷ ಶಿಕ್ಷೆ ಆಗುತ್ತೆ, ಮತ್ತು ಪರ್ಮನೆಂಟು ಜೈಲು ಆಗ್ಬಿಡ್ತಾರೆ. ಹಾಗಾದರೆ ಪರ್ಮನೆಂಟ್ ಅಂದರೆ ಜೀವಾವಧಿ ಶಿಕ್ಷೆ ಸಿಕ್ಬಿಡ್ತಾ? ನೋಡಿ, ಬೆಂಗಳೂರಿನ ಒಂದು ಜನಪ್ರತಿನಿಧಿಗಳ ವಿಶೇಷ ಒಂದು ಪ್ರಾಧಿಕಾರ ಏನು ಹೇಳುತ್ತೆ ಅಂತಂದರೆ, ನ್ಯಾಯಾಲಯ ಈ ಪ್ರಕರಣದ ತೀರ್ಪು ಪ್ರಕಟಿಸಿದ್ರು ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ಸ್ವಲ್ಪ ಭಯ ಶುರುವಾಗಿದೆ. ನೆಕ್ಸ್ಟು ಈಗ ಜುಲೈ 30 ಬರೋಷ್ಟರಲ್ಲಿ ಈಗಾಗಲೇ ಭಯ ಶುರುವಾಗಿದೆ. ಜುಲೈ 30ರಲ್ಲಿ ಏನು ತೀರ್ಪು ಕೊಡ್ತಾರೋ, ಏನು ಮಾಡಬೇಕು ಮುಂದೆ. ಈಗ ನೋಡಿ, ಒಂದು JDS ಪಕ್ಷವನ್ನು ಬೆಳೆಸಬೇಕು ಅಂತಂದರೆ ಹಿಂದೆ ಎಲ್ಲ ತುಂಬ ಕಷ್ಟಪಟ್ಟಿದ್ರು, ಅವ್ರ ತಾತ ಅಪ್ಪ ಎಲ್ಲರೂ ಕೂಡ ತುಂಬ ಕಷ್ಟಪಟ್ಟಿದ್ರು. ಆದರೆ ಈಗ ಈ ಒಂದು ಕೇಸಿಂದ ನೋಡಿ ಎಷ್ಟು ಹಿಂದೆ ಎಲ್ಲ ಕ್ಷೇತ್ರದಲ್ಲಿ ಎಷ್ಟೆಷ್ಟೋ ಒಳ್ಳೆ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಆದರೆ ಒಂದೇ ಒಂದು ಕೆಟ್ಟ ಕೆಲಸ ಮಾಡೋದ್ರಿಂದ ಈಗಾಗಲೇ ಈಗ ಅವರು ಜೈಲು ಪಾಲು ಕೂಡ ಆಗಿದ್ದಾರೆ. ಜೈಲು ಪಾಲಾಗಿ ಇನ್ನೂ ಕೂಡ ಪರಪ್ಪನಗ್ರಹಾರ ಜೈಲಲ್ಲೇ ಇದ್ದಾರೆ. ನೋಡಿ, ಮುಂದೆ ಎಲ್ಲ ಅವ್ರು ಯಾವ ರೀತಿ ಜೈಲಲ್ಲಿದ್ದಾರೆ ಅನ್ನೋದು ವಿಡಿಯೋ ಎಲ್ಲ ಕಲೆಕ್ಟ್ ಮಾಡ್ತೀನಿ. ಯಾಕೆಂತಂದರೆ ನೋಡಿ ಸ್ನೇಹಿತರೆ, ಒಂದು ವೇಳೆ ಕೋರ್ಟಿಗ ಪ್ರಜ್ವಲ್ ರೇವಣ್ಣನು ತುಂಬ ಇವರು ತಪ್ಪಿತಸ್ಥ ಅಂತಲೇ ಕೂಡ ತೀರ್ಪನ್ನು ಕೊಟ್ಬಿಟ್ರೆ ಕನಿಷ್ಠ ಇಲ್ಲ ಅಂತಂದ್ರೂ ಕೂಡ 10 ವರ್ಷ ಜೈಲಂತೆ, 10 ವರ್ಷ ಶಿಕ್ಷೆ ಗ್ಯಾರಂಟಿ ಅಂತ ಕೂಡ ಕೋರ್ಟ್ ಹೇಳ್ತಾ ಇದೆ. ಹಾಗಾದರೆ ಗರಿಷ್ಠ ಜೀವಾವಧಿ ಶಿಕ್ಷೆ ಹಾಗಾದರೆ ಎಷ್ಟಿರ್ಬೋದು?
ಮುಂದೆ ಗರಿಷ್ಠ ಅಂತಂದರೆ ಹೆಚ್ಚು ಜೀವಾವಧಿ ಫುಲ್ ಶಿಕ್ಷೆ ಕೊಟ್ಬಿಡ್ತಾರೆ. ಹಾಗಾದರೆ ನೋಡಿ, ಜೀವನ ಪೂರ್ತಿ ಜೈಲಲ್ಲೇ ಇರಬೇಕಾ ಅಂತನ್ನೋದು ಕೂಡ ಈಗ ಎಷ್ಟೋ ಜನ ಹೇಳ್ತಾ ಇರೋದು ಅಂತಂದರೆ ಜೀವನ ಪೂರ್ತಿ ಜೀವಾವಧಿ ಶಿಕ್ಷೆನೇ ಕೊಡ್ತಾರೆ ಇವ್ರಿಗೆ, 10 ವರ್ಷ ಜೈಲಂತೂ ಇರಲ್ಲ ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಇದರಿಂದ ಕೋರ್ಟ್ ಏನು ಹೇಳುತ್ತೆ ಅಂತಂದರೆ ಆ ತೀರ್ಪು ಏನಾಗಲಿದೆ ಅನ್ನೋ ಒಂದು ಆತಂಕ ಈಗ ಪ್ರಜ್ವಲ್ ರೇವಣ್ಣ ಅವರ ಕಾಡ್ತಾ ಇದೆ. ಮುಂದೆ ನೋಡೋಣ, ಪ್ರಜ್ವಲ್ ರೇವಣ್ಣ ಅವ್ರ ವಿರುದ್ಧ ಒಂದು ಅತ್ಯಾಚಾರ ಪ್ರಕರಣ ಅದೇನಿದೆ ಅದೆಲ್ಲ ಈಗ ಒಂದು ತುಂಬ ದೊಡ್ಡ ಆಳವಾದ ಒಂದು ವಿಷಯ. ಅದ್ರ ಬಗ್ಗೆ ಹೇಳ್ಬೇಕಂತಂದರೆ ತುಂಬ ನಿಮಗೆ ಪೂರ್ತಿ ವಿಚಾರವಾಗಿ ಒಂದು 15 ನಿಮಿಷ 20 ನಿಮಿಷ ವೀಡಿಯೋನೇ ನಾನು ಮಾಡಬೇಕಾಗತ್ತೆ. ಮುಂದೆ ಹೋಗ್ತಾ ಹೋಗ್ತಾ ಎಪಿಸೋಡ್ ಲೆಕ್ಕ ಬರುತ್ತೆ, ಅದು ವಿಚಾರಗಳೆಲ್ಲ ಎಪಿಸೋಡ್ ಲೆಕ್ಕ ಬರುತ್ತೆ, ಬಂದೇ ಬರುತ್ತೆ. ಸದ್ಯಕ್ಕೀಗ ನೋಡಿ, ಆ ಮಹಿಳೆ ಒಂದು ಅಪಹರಣ ಪ್ರಕರಣದಲ್ಲಿ ಸಂಬಂಧಿಸಿದಂತೆ HD Revanna ಕೂಡ, ಭವಾನಿ ರೇವಣ್ಣ ಸೇರಿದಂತೆ ಒಟ್ಟು 9 ಆರೋಪಿಗಳು ಕೂಡ ಈಗಾಗಲೇ ಇದರಲ್ಲಿ ದಾಖಲಾಗಿದ್ರು. 9 ಆರೋಪಿಗಳು ಬಂದು ಈಗಾಗಲೇ ರೇವಣ್ಣ, ಭವಾನಿ ರೇವಣ್ಣ ಅವ್ರ ಜಾಮೀನು ಸಿಕ್ಕಿದೆ ಅಂತಂದ್ಬಿಟ್ಟು ಕೂಡ ಅದರ ಒಂದು ಪ್ರಮುಖ ಆರೋಪಿ ಪ್ರಜ್ವಲ್ ರೇವಣ್ಣನೇ ಇದಕ್ಕೆ ಅಂತಂದ್ಬಿಟ್ಟು ಕೂಡ ಒಂದು ಸಾಕ್ಷಿ ಸಿಕ್ಕಿದೆ. ಪ್ರಜ್ವಲ್ ರೇವಣ್ಣನೇ ಇದಕ್ಕೆಲ್ಲ ಮೇಯ್ನ್ ಹೆಡ್ಡು ಅಂತೆಲ್ಲ ಅವರು ಕೂಡ ಆರೋಪಿಗಳೇನಿದ್ದಾರೆ ಅವರೆಲ್ಲ ತಪ್ಪೊಪ್ಪಿಗೆನ ಕೊಟ್ಬಿಟ್ಟಿದ್ರು ಆ ಟೈಮಲ್ಲೇ. ಅದು ಒಪ್ಪಿಗೆ ಕೊಟ್ಟ ಮೇಲೆ ನೆಕ್ಸ್ಟ್ ಮುಂದೆ ಏನಾಗುತ್ತೆ ಹಾಗಾದರೆ ನೋಡಿ, ಒಂದು ಪ್ರಮುಖ ಒಂದು ವರ್ಷದಿಂದ ಕೂಡ ಪರಪ್ಪನ ಅಗ್ರಹಾರದಲ್ಲಿ ಪ್ರಜ್ವಲ್ ರೇವಣ್ಣ ಜೈಲಲ್ಲೇ ಇದ್ದಾರೆ. ಜೈಲಲ್ಲಿರಿಂದ ಅವ್ರಿಗೆ ಏನಾದರೂ ಏನು ತೊಂದರೆ ಆಗ್ತಾನೆ ಇಲ್ವಾ ಹಾಗಾದರೆ? ನೋಡಿ, ಹಿಂದೆ ಎಲ್ಲ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಂಥ ಪ್ರಜ್ವಲ್ ರೇವಣ್ಣ ಅವರು ಈಗ ಜೈಲಲ್ಲಿರೋದ್ರಿಂದ ತುಂಬ ಖುಷಿ ಆಗ್ತಿದೆಯಾ ಅವ್ರಿಗೆ? ನೋಡಿ, ಜೈಲಲ್ಲಿದ್ದರೆ ಅವ್ರ ಮನೆತನಕ್ಕೆ ದುಃಖ ಆಗ್ಬೋದು, ಆದರೆ ಹಿಂದೆ ಎಲ್ಲ ಅವರು ಸುಖದ ವೈಭೋಗ ಜೀವನ ನಡೆಸಿರೋದ್ರಿಂದ ಜೈಲಲ್ಲಿ ಇರ್ತಕ್ಕಂಥದ್ದು ಅಷ್ಟು ಈಸಿ ಅಲ್ಲ. ನೋಡಿ, ಜೈಲ್ ಅಂತಂದರೆ ಅಲ್ಲಿ ಊಟ ಕೊಡ್ತಾರೆ, ಊಟಕ್ಕೆ ತಕ್ಕನಾಗಿ ನಮಗೆ ನಾವಂತಲ್ಲ ಯಾರೇ ಜೈಲ್ಗೆ ಹೋದ್ರೂ ಕೂಡ ಕೆಲಸ ಮಾಡಿಸ್ಕೋತಾರೆ, ಸಂಬಳ ಕೊಡ್ತಾರೆ, ಎಲ್ಲ ಫೆಸಿಲಿಟಿ ಇದ್ದೇ ಇರುತ್ತೆ. ಆದರೆ ಅಲ್ಲಿ ಒಂದು ಸ್ಥಳದಲ್ಲಿ ಇರ್ತಕ್ಕಂಥ ಒಂದು ಇದಿರ್ತೀವಲ್ಲ, ಒಂದು ಗೋಡೌನ್ ಒಳಗಡೆ ಅದೊಂದು ನರಕನೇ ನಾವು ನೋಡಬೇಕಾಗುತ್ತೆ ಅಲ್ಲಿ. ನೋಡಿ, ಜೈಲು ಶಿಕ್ಷೆ ಅಂತಂದರೆ ಅಷ್ಟು ಈಸಿ ಅಲ್ಲ. ಈಗಾಗಲೇ ನೋಡಿ, ಹಾಸನದಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ವಿರುದ್ಧ ಈ ಕೇಸೆಲ್ಲ ಏನು ಅತ್ಯಾಚಾರ ಕೇಸ್ ಏನು ದಾಖಲಾಗಿತ್ತು ಅದೆಲ್ಲ ಒಂದು CIDಗೂ ಕೂಡ ವರ್ಗಾವಣೆ ಆಗಿತ್ತು ಅಲ್ಲಿ. ಆದರೆ ನೆಕ್ಸ್ಟು ಅರೆಸ್ಟ್ ಆಗಿದ್ದ Prajwal Revanna ನೆಕ್ಸ್ಟು SIT ಕಸ್ಟಡಿಗೂ ಕೂಡ ಬಂದಿತ್ತಂತೆ ಅದು. ನೆಕ್ಸ್ಟ್ ಈಗಾಗಲೇ ಅಕಸ್ಮಾತು ಪ್ರಜ್ವಲ್ ರೇವಣ್ಣಗೆ 10 ವರ್ಷ ಶಿಕ್ಷೆ ಆಗುತ್ತಾ, ಇಲ್ಲ ಜೀವಾವಧಿ ಫುಲ್ಲು ಕೊನೆ ಅವ್ರ ಜೀವನ ಇರೋವರೆಗೂ ಕೂಡ ಜೈಲಲ್ಲೇ ಕುಳಿಬೇಕಾಗುತ್ತಾ, ಇಲ್ಲ ಮರಣದಂಡನೆ ಅಂತೂ ಕೊಡೋ ಸೀನ್ ಅಂತೂ ಬರ್ತಾ ಇಲ್ಲ. ನೋಡೋಣ ಮುಂದೆ ಏನಾಗುತ್ತೆ ಅನ್ನೋ ಸ್ನೇಹಿತರೆ.
ಪ್ರಪಂಚದ ಎಲ್ಲ ಸಾಮ್ರಾಜ್ಯಗಳ ಬಗ್ಗೆ ತಿಳಿದುಕೊಳ್ಳಲು Kingdoms Karnataka ಯೂಟ್ಯೂಬ್ ಚಾನಲ್ಗೆ ಬನ್ನಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.